ಶ್ರೀಮಂತಿಕೆ ಹಾಗೂ ಲಕ್ಷ್ಮೀದೇವಿ ಮನೆಗೆ ಬರುವ ಮುನ್ನ ಅಥವಾ ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯುವ ಮುನ್ನ ಈ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಶ್ರೀಮಂತನಾಗುವ ಮುನ್ನ ಲಕ್ಷ್ಮೀದೇವಿ ಈ ವಿಶೇಷ ಸೂಚನೆಗಳನ್ನು ನೀಡುತ್ತಾಳೆ. ಈ ಶುಭ ಸೂಚನೆಯನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಶುಭ ಚಿಹ್ನೆಗಳು ಯಾವುವು ಎಂದು ತಿಳಿಯೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲಕ್ಷ್ಮೀದೇವಿಯ ಆಶೀರ್ವಾದಕ್ಕಾಗಿ ಓಂ ಶ್ರೀ ಲಕ್ಷ್ಮೀನಾರಾಯಣ ಎಂದು ಕಾಮೆಂಟ್ ಮಾಡಿ. ಹಲ್ಲಿಗಳು ದೇವಿ ಮಹಾಲಕ್ಷ್ಮಿ ಪ್ರತಿರೂಪ ಎನ್ನಲಾಗುತ್ತದೆ. ಹಾಗಾಗಿ ಒಂದೇ ಸ್ಥಳದಲ್ಲಿ ಮೂರು ಹಲ್ಲಿಗಳು ಕಂಡುಬಂದರೆ ಇದು ಮನೆಗೆ ಧನಾಗಮನ ಆಗುವ ಸಂಕೇತವಾಗಿದೆ ಹಾಗೂ ಇದು ತಾಯಿ ಮಹಾಲಕ್ಷ್ಮಿಯ ಆಗಮನದ ಸಂಕೇತ ಎಂದು ಸೂಚಿಸುತ್ತದೆ. ಒಳ್ಳೆಯ ಕನಸು ಬಿದ್ದು ನಿಮಗೆ ಎಚ್ಚರವಾದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತದೆ ಎಂದು ಅರ್ಥ. ನಿಮಗೆ ಕೆಲವೊಂದು ಬಾರಿ ಕಾರಣವಿಲ್ಲದೇನೆ ದೇವರ ಪೂಜೆ ಮಾಡುವಾಗ ಕಣ್ಣೀರು ಬರುತ್ತಿದೆ ಎಂದಾದರೆ ಮುಂದೆ ಒಳ್ಳೆಯದಾಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ದೇವರಿಗೆ ಪೂಜೆ ಮಾಡುವಾಗ ಮಂಗಳಾರತಿ ತಟ್ಟೆಯಲ್ಲಿ ದೇವರಿಗೆ ಇದ್ದಂತಹ ಹೂವು ಬಿದ್ದರೆ ಇದು ಸಹ ದೇವರ ಕೊಟ್ಟಂತಹ ಶುಭ ಸೂಚನೆ ಎಂದು ಭಾವಿಸಿ. ಸಾವಿನ ಕನಸನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನಮ್ಮ ಕನಸಿನಲ್ಲಿ ನಾವೇ ಸಾಯುವುದು ಅಥವಾ ಯಾರಾದರೂ ಸಾವನ್ನು ಕಾಣುವುದು ನಿಮ್ಮ ಕೆಲವು ಆಸೆಗಳು ಈಡೇರಬಹುದು ಎಂಬುದರ ಸೂಚನೆಯಾಗಿದೆ. ಕನಸಿನಲ್ಲಿ ಮೃತದೇಹವನ್ನು ನೋಡುವುದು ಎಂದರೆ ಜೀವನದಲ್ಲಿ ಹೊಸ ಆರಂಭ ಎಂದರ್ಥ. ದೇವರಿಗೆ ಪೂಜೆಯನ್ನು ಸಲ್ಲಿಸಿ ತೆಂಗಿನಕಾಯಿ ಒಡೆದಾಗ ಅದರಲ್ಲಿ ಹೂ ಇದ್ದರೆ ಮುಂದೆ ನಿಮಗೆ ಏನೋ ಒಳ್ಳೆಯದಾಗುತ್ತದೆ ಎಂದು ಅರ್ಥ. ನಿಮಗೆ ಒಳ್ಳೆಯ ಸಮಯ ಶುರುವಾಗುವ ಮೊದಲು ವರ್ಣರಂಜಿತ ಕಲರ್ಫುಲ್ ಚಿಟ್ಟೆಗಳು ನಿಮ್ಮ ಸುತ್ತಲೂ ಸುಳಿದಾಡಲು ಪ್ರಾರಂಭಿಸುತ್ತವೆ. ನಿಮ್ಮ ಕನಸಿನಲ್ಲಿ ದೇವರು ಮತ್ತು ದೇವತೆಗಳು ಕಾಣಿಸಿಕೊಂಡರೆ ಅದು ತುಂಬ ಶು ಮಂಗಳಕರ ಸಂಕೇತವಾಗಿದೆ. ಅಂತಹ ವ್ಯಕ್ತಿಯು ಕ್ಷಣ ಮಾತ್ರದಲ್ಲಿ ಯಶಸ್ಸನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಆದರೆ ಇಂತಹ ಕನಸುಗಳನ್ನು ಯಾರೆಂದಿಗೂ ಹಂಚಿಕೊಳ್ಳಬೇಡಿ. ನಿಮ್ಮ ಮನೆ ಹತ್ತಿರ ಇರುವ ಮರದಲ್ಲಿ ಹಕ್ಕಿಗೂಡು ಕಟ್ಟಿರುವುದನ್ನು ನೀವು ಕಂಡರೆ ಇದು ಶುಭದ ಸಂಕೇತವಾಗಿದೆ. ಕನಸಿನಲ್ಲಿ ಮಕ್ಕಳು ಕಾಣಿಸಿಕೊಳ್ಳುವುದು ಮತ್ತು ಬಂಗಾರ ಕಾಣಿಸಿಕೊಳ್ಳುವುದು ಒಳ್ಳೆಯ ಸೂಚನೆ. ನೀವು ಯಾವುದೇ ಕಾರಣ ಇಲ್ಲದೆ ಸಂತೋಷವಾಗಿರಲು ಪ್ರಾರಂಭಿಸಿದರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂದರ್ಥ. ನಿಮ್ಮ ಮನೆಗೆ ಹಸು ಏನಾದರೂ ಬಂದರೆ ದೇವರು ಬಂದಂತೆ. ಆ ಹಸುವಿಗೆ ನೀವು ಆಹಾರವನ್ನು ಕೊಟ್ಟರೆ ನಿಮ್ಮ ಕಷ್ಟಗಳು ಬೇಗನೆ ನಿವಾರಣೆಯಾಗುತ್ತದೆ. ದೇವಸ್ಥಾನದಲ್ಲಿ ದೇವರಿಗೆ ನೀವೇನಾದರೂ ಬೇಡಿಕೊಂಡಂತಹ ಸಮಯದಲ್ಲಿ ದೇವರ ಬಲಗಡೆಯಿಂದ ಹೂ ಕೊಟ್ಟರೆ ನೀವು ಬೇಡಿರೋ ಕೋರಿಕೆ ನೆರವೇರುತ್ತದೆ ಎಂದು ಅರ್ಥ. ಬಿಳಿ ಬಣ್ಣದ ಗೋಮಾತೆಯು ನಿಮ್ಮ ಮನೆಯ ಮುಂದೆ ಬಂದು ಕೂಗಿದರೆ ಇದು ಶುಭ ಸಮಯದ ಸಂಕೇತ. ಈ ರೀತಿ ಹಸು ನಿಮ್ಮ ಮನೆಯ ಮುಂದೆ ಬಂದು ಕೂಗಿದಾಗ ಅವುಗಳಿಗೆ ರೊಟ್ಟಿ ಅಥವಾ ಬೆಲ್ಲವನ್ನು ನೀಡಿ.
ನಿಮ್ಮ ಮನೆಯ ಅಂಗಳದಲ್ಲಿ ಗುಬ್ಬಚ್ಚಿಗಳು ಚಿಲಿಪಿಲಿ ಶಬ್ದ ಮಾಡಲು ಪ್ರಾರಂಭಿಸಿದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆದಿದೆ ಎಂದರ್ಥ. ನಿಮ್ಮ ಮನೆಯಲ್ಲಿ ಇರುವ ಪುಟ್ಟ ಮಗು ನಗುನಗುತ್ತಾ ಆಟವಾಡುತ್ತಿದ್ದರೆ, ನಿಮ್ಮ ಮುಖವನ್ನೇ ನೋಡಿ ನಗುತ್ತಿದ್ದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸಂತೋಷವಾಗಿದ್ದಾಳೆ ಎಂದು ಹೇಳಬಹುದು. ವಿಶೇಷ ಕಾರ್ಯಕ್ಕೆ ಮನೆಯಿಂದ ಹೊರಡುವಾಗ ನೀವು ಯಾರದೋ ಕೈಯಲ್ಲಿ ನೀರು ತುಂಬಿದ ಬಿಂದಿಗೆಯನ್ನು ಅಥವಾ ಪಾತ್ರೆಯನ್ನು ನೋಡಿದರೆ ಅದು ನಿಮಗೆ ಶುಭ ಸೂಚನೆಯಾಗುತ್ತದೆ ಮತ್ತು ನೀವು ಹೊರಟಿರುವಂತಹ ಕೆಲಸದಲ್ಲಿ ಯಶಸ್ಸು ಖಚಿತ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.